ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Toyota Innova ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
2010 ರೀ.
ಓನರ್ ಎಷ್ಟಾಗಿದ್ರಣ್ಣ?
ಸೆಕೆಂಡ್ ಓನರ್ ನಾನ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ರೀ.
ಲೋನ್ ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
360 ಜೆನ್ಯೂನ್ ರನ್ನಿಂಗ್ ಇದೆ ರೀ.
ಜೆನ್ಯೂನ್ 360 ಓಡಿದೆ.
ಹಾಂ.
ಟೊಯೋಟಾ ಓಡುತ್ತಲ್ಲ 5-6 ಲಕ್ಷ ಗಾಡಿ?
7-8 ಲಕ್ಷ ರನ್ನಿಂಗ್ ಆಗಿದ್ದು ಅದಾವ ಸರ್ ಈಗ ಆಲ್ರೆಡಿ.
ಹೌದಾ?
ಹ್ಞೂ.
ಇದು ಫೀಚರ್ಸ್ ಅನ್ನ ಗಾಡಿದು?
ಚೆನ್ನಾಗಿದೆ ಎಲ್ಲ.
Power window, power steering, system ಎಲ್ಲ ಬರ್ತದೆ?
ಹಾಂ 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 power window, power steering.
System.
ಹಾಂ ಹಾಂ.
AC.
ಹ್ಞೂ, AC ಗಿಸಿ ಎಲ್ಲ, ರೂಪೀಸ್ ಎಲ್ಲ ಇದೆ.
7 ಸೀಟರ್ ಅಲ್ಲ ಗಾಡಿ?
ಹಾಂ, 7+1.
7+1, 8 ಸೀಟರ್ ಇದು?
ಹಾಂ, 8 ಸೀಟ್ರು.
ಡೆಂಟು ಸ್ಕ್ರಾಚಸ್ ಇಲ್ಲ ಅಣ್ಣ ಗಾಡಿ?
ಹಾಂ, ಲೈಟಾಗಿ ಬಂಪರ್ ಸ್ಕ್ರ್ಯಾಚರ್ ಆಗಿದ್ದು ಪೇಂಟ್ ಮಾಡಿಸಿದೆ, ಬರೇ
ಬಂಪರ್ ಅಷ್ಟೇ?
ಬಂಪರ್ ಅಷ್ಟೇ. ನಾನ್ ಟಚ್ ಗಾಡಿ ಇದೆ, ನೋ ಇನ್ಸೂರೆನ್ಸ್ ಕ್ಲೇಮ್.
ಹ್ಞೂ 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 ಹ್ಞೂ
ನಾವು
ಟೈರ್ಗಳನ್ನು?
ಟೈರ್ ಫ್ರಂಟ್ ಎರಡು ಹೊಸ ಹಾಕಿದ್ದೀವಿ ಮೊನ್ನೆ.
ಹಾಂ
ಬರೇ ಹಾಕಿಸಿ ಒಂದು 6,000 ಓಡಿಸಿದ್ದೀವಿ ಹಾಕಿದ ಮೇಲೆ.
ಹಾಂ
ಹೊಸ ಬ್ಯಾಟ್ರಿ ಹಾಕಿದ್ದೇವೆ.
ಹಾಂ ಹ್ಞೂ ಹ್ಞೂ ಹಾಂ
8 ತಿಂಗಳಾಯಿತು ಹಾಕಿ, 8-10 ತಿಂಗಳಾಗಿದೆ ಹೊಸ ಬ್ಯಾಟ್ರಿ. ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಇದೆ.
ಇಂಜಿನ್ ಕಂಡೀಷನ್ ನೀಟಾಗೈತೆ?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗೈತೆ ಅಲ್ಲ?
ಹಾಂ, ಎಲ್ಲ ಹಿಂದಿನ ಟೈರ್ ಸ್ವಲ್ಪ ನಾರ್ಮಲ್ ಇದೆ. ಮುಂದಿನ ಟೈರ್ ಹೊಸ ಬ್ರಿಸ್ಟೋನ್ ಹಾಕಿದ್ದೇವೆ.
ಹಾಂ ಹಾಂ
ಎರಡು ಟೈರ್.
ಯಾವ್ದು ಅಲೈ ವೀಲ್ಸ್ ಇದು?
ಹಾಂ.
ಅಲೈ ವೀಲ್ಸ್, ಮ್ಯಾಗ್ ವೀಲ್ಸ್ ಇದು?
ಅಲ್ಲ, ಮ್ಯಾಗ್ವಿಲ್ಸ್ ಇದೆ.
ಮ್ಯಾಗ್ ವೀಲ್ಸ್ ಐತೆ.
ಹಾ, ಗಾಡಿ ಫೋಟೋ ಕಳ್ಸಿದ್ದಲ್ಲ ನಾನು, ಮ್ಯಾಗ್ವಿಲ್ಸ್ ಇದೆಯಲ್ಲ.
ನೋಡಿದೆ ನೋಡಿದೆ ನೋಡಿದೆ. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾ, ಕೇಶಾಪುರ ಹುಬ್ಳಿ.
ಕೇಶವಪುರ ಹುಬ್ಳಿನಾ?
ಹಾ, ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾ.
ರೇಟ್ ಎಷ್ಟು ಹೇಳ್ತೀರಣ್ಣ?
ನಾವೊಂದು 5.5 ಹೇಳ್ತಾ ಇದ್ದೇವೆ.
ಹಾಂ,
ಸ್ವಲ್ಪ ಹೆಚ್ಚು ಕಮ್ಮಿ ಮೇಲೆ ಬಿಡ್ತೇವೆ.
5.5 ಹೇಳ್ತೀರಾ, ನೆಗೋಷಿಯಬಲ್.
ಹಾ ಹಾ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಒಂದು 520 ಮಟ್ಟ ಆಗ್ತದೆ.
520?
ಹಾ.
ಫೈನಲಾ?
ಹಾ, ಫೈನಲ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.